ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel Bhoomika Mahadev vlog. And ಇವತ್ತು ನಾವು ನಮ್ಮ ವ್ಯೂವರ್ಸ್ಗೆ ಮೈಸೂರಿನ ಕೆಲವೇ ನಿಮಿಷಗಳಲ್ಲಿ, ಅಂದರೆ 10 to 20 ಮಿನಿಟ್ಸಲ್ಲಿ ಬರುವಂಥ ಜಾಗ ಡಾಕ್ಟರ್ Vishnuvardhan ಸರ್ ಅವರ ಸ್ಮಾರಕ ಸ್ಥಳಕ್ಕೆ ಬಂದಿದ್ದೀವಿ ನಾವು ಇವತ್ತು. ಸೊ ಗೈಸ್, ಪ್ರತಿಯೊಬ್ಬರು ಬನ್ನಿ ನೋಡಿ, because doctor Vishnuvardhan sir ಅಂದ್ರೆ ಎಲ್ರಿಗೂ ಇಷ್ಟ. ಸೊ ಎಲ್ಲರೂ ಬಂದು ನೋಡಿ ಅವ್ರ ಅಭಿಮಾನಿಗಳು ಅಂತ ಕೇಳ್ಕೊತಾ ಇದ್ದೀವಿ. ಬನ್ನಿ ಹೋಗಿ ನೋಡೋಣ. ಸೊ ಗೈಸ್, ಈ ಪ್ಲೇಸ್ ನಿಮಗೆ ನೋಡೋದಕ್ಕೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಓಪನ್ ಇರುತ್ತೆ. ಎಲ್ಲ ದಿನವೂ ಓಪನ್ ಆಗಿರುತ್ತೆ. ಸೊ ಯಾರು ಬೇಕಾದರೂ ಯಾವ ಟೈಮ್ ಆದರೂ ಬಂದು ನೋಡ್ಬೋದು. ಅಭಿಮಾನದ ಕಲಾವಿದನಿಗೆ ಅಭಿಮಾನಿಗಳೇ ಅಭಿಮಾನದಿಂದ ನಿರ್ಮಿಸಿರುವಂಥ ಮೊಟ್ಟ ಮೊದಲ ಕ್ಷೇತ್ರ ನಮ್ಮ ಈ ಸ್ಮಾರಕ ಆಗಿರುತ್ತೆ. ಇದು ರಿಂಗ್ ರೋಡಿಂದ 3 ಕಿಲೋಮೀಟರ್ ಅಷ್ಟೇ. ಆ ಕೋಟೆ ರೋಡ್ ಏನಿದೆ, ಆ ಕೋಟೆ ರೋಡಲ್ಲಿರುವಂಥ ಉದ್ಬೂರ್ ಗೇಟಲ್ಲಿ ಇದನ್ನು ನಿರ್ಮಿಸ್ತಾರೆ. ಸುಮಾರು ಇದೊಂದು 5-6 ಎಕರೆ ಜಾಗದಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. ಮತ್ತು ಇದು ಏನು ಮೇಯ್ನ್ ಅಟ್ರಾಕ್ಷನ್ ಅಂತ ಅಂದರೆ, ನಮಗೆ ವಿಷ್ಣು ಸರ್ ಏನು ಕೈ ಖಡ್ಗ ಯೂಸ್ ಮಾಡ್ತಾಯಿದ್ರು ಅದೇ ಶೇಪಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಫೋಟೋ ಗ್ಯಾಲರಿಗೆ ಬನ್ನಿ, ಇಲ್ಲಿ ನೋಡಿ ಎಷ್ಟೊಂದು ಅಂತಂದರೆ ಸುಮಾರು 700ಕ್ಕಿಂತ ಹೆಚ್ಚು ಫೋಟೋ ಫ್ರೇಮ್ಸ್ಗಳನ್ನ ಇಲ್ಲಿ ಹಾಕಿರ್ತಾರೆ. ಅವರು ಸುಮಾರು 220ಕ್ಕಿಂತ ಹೆಚ್ಚು ಕನ್ನಡ ಮೂವಿಗಳನ್ನ ಮಾಡಿದ್ದಾರೆ. ಸೊ ಕನ್ನಡ ಮೂವಿನೇ ಜಾಸ್ತಿ ಅಲ್ಲಿ ಫ್ರೇಮ್ ಹಾಕಿರೋದ್ರಿಂದ ಯಾವ್ಯಾವ ಮೂವಿ ಮಾಡಿದ್ದಾರೆ ಅಷ್ಟು ಮೂವಿಗಳದ್ದು ಎಲ್ಲ ಮೂವಿಗಳದ್ದು ನೇಮ್ ಮತ್ತು ನೇಮ್ ಜೊತೆಗೆ ಅವ್ರ ಫೋಟೋ ಫ್ರೇಮ್ನ ಯಾವ ಹೀರೋಯಿನ್ ಜೊತೆ ಮಾಡಿದ್ರು ಆ ಫ್ರೇಮ್ಗಳನ್ನ ಹಾಕಿದ್ದಾರೆ. ಇದು ಬರೀ ಮೂವಿ ಫ್ರೇಮ್ಸ್ ಅಲ್ಲದೇನು ಅವ್ರ ಶೂಟಿಂಗ್ ಟೈಮಲ್ಲಿ ಏನು ತಲಾಟೆ ಮಾಡ್ತಾಯಿದ್ರು ಮತ್ತು ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರು ಇದ್ದರೆ ಅಥವಾ ಶೂಟಿಂಗಲ್ಲಿ ಡೈರೆಕ್ಟರ್ ಆಗಲಿ, ಆ್ಯಕ್ಟರ್ಸ್ಗಳಾಗಲಿ, ಹೀರೋಯಿನ್ಗಳಾಗಲಿ, ಕೋ ಆ್ಯಕ್ಟರ್ಸ್ಗಳಾಗಲಿ, ವಿಲನ್ಗಳಾಗಲಿ, ಯಾರ ಜೊತೆ ಅವ್ರು ಜಾಸ್ತಿ ತಲಾಟೆ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು, ಆ ಥರ ಕ್ಯಾಂಡಿಡ್ ಫೋಟೋಸ್ನೆಲ್ಲ ಫ್ರೇಮ್ ಮಾಡಿ ಹಾಕಿದ್ದಾರೆ. ಪ್ರತಿಯೊಂದು ಫೋಟೋನೂ ನೋಡೋ ಅಂಥದ್ದೇ. ಒಂದು ಫೋಟೋ ಒಂದಕ್ಕಿಂತ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರ ಮೂವಿನೂ ಅಷ್ಟೇ, ಒಂದು ಮೂವಿಗಿಂತ ಇನ್ನೊಂದು ಮೂವಿ ಹಿಟ್ಟಾಗಿರೋ ಥರ ಸೇಮ್ ಅದೇ ಥರ ಫೋಟೋ ಫ್ರೇಮ್ಗಳು ಅದೇ ಥರ ಚೆನ್ನಾಗಿ ಹಾಕಿದ್ದಾರೆ. ಅವ್ರು ಎಷ್ಟು ಫಿಲ್ಮ್ಸ್ ಮಾಡಿದ್ದಾರೆ ಅಷ್ಟು ನಮಗೆ ಸವಿ ನೆನಪಾಗಿರುತ್ತೆ. ಈಗಲೂ ಇದು ನಮ್ಮ ಜೊತೆ ಇದ್ದಾರೆ ಅನ್ನೋ ಥರನೇ ಫೀಲ್ ಆಗ್ತಿರುತ್ತೆ ಅವ್ರ ಅಭಿಮಾನಿಗಳಿಗೆಲ್ಲ. ಸೊ ಆ ಮೂವಿಗಳು ಹಾಗೆ ಇರುತ್ತೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಹಿಟ್ಟಾಗಿದ್ದು. ಸೊ ಎಲ್ಲ ಫ್ರೇಮ್ಗಳನ್ನು ಎಲ್ಲ ಹೀರೋಯಿನ್ ಜೊತೆ ಮತ್ತು ಅವ್ರಿಗೆ ಬಂದಿರೋ ಅವಾರ್ಡ್ಗಳ ಫ್ರೇಮ್ಸ್ ಎಲ್ಲನೂ ಹಾಕಿದ್ದಾರೆ. ಆ ಫ್ರೇಮ್ಗಳು ನೋಡ್ತಿದ್ದಂಗೆ ಆ ಮೂವಿಗಳು ನೆನಪಾಗಬೇಕು, ಆ ಥರ ಫ್ರೇಮ್ನ ಅಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದಾರೆ. ಸೊ ಒಂದೊಂದು ಮೂವಿನೂ ನೋಡ್ಬೋದು, ಓ ಇದನ್ನ ನೋಡಿದ್ವಿ ಇದನ್ನ ನೋಡಿದ್ವಿ ಅನ್ನೋ ಥರ ನೆನಪಾಗೋ ಥರ ಹಾಕಿದ್ದಾರೆ ಅಲ್ಲಿ. ನೀವೇ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಮತ್ತು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ, ವಿಷ್ಣು ಸರ್ದ ಅವರ ನಿಜವಾದ ಹೆಸರು ಸಂಪತ್ ಕುಮಾರ್ ಅಂತ. ಇವರು 18ನೇ ತಾರೀಕು ಸೆಪ್ಟೆಂಬರ್ 1950ರಲ್ಲಿ ಮೈಸೂರಲ್ಲೇ ಹುಟ್ಟಿದ್ದು. ಮತ್ತು ನಿಮಗೆ ಗೊತ್ತಿರೋಂಗೆ 59 ವರ್ಷಕ್ಕೆ ಅವರು ತೀರೋಗ್ಬಿಟ್ರು, ಅದು ಮೈಸೂರಲ್ಲೇ. ಸೊ ಇವರು ಆ್ಯಕ್ಟರು ಮತ್ತು ಸಿಂಗರ್ ಎರಡೂ ಆಗಿರುತ್ತೆ. ಎಷ್ಟೋ ಮೂವಿಗೆ ಇವರು ಹಾಡು ಕೂಡ ಹಾಡಿದ್ದಾರೆ, ತುಂಬ ಚೆನ್ನಾಗಿರೋದು. ಎಲ್ಲರೂ ಕೇಳಿರ್ತಾರೆ. ಅವ್ರ ಆ್ಯಕ್ಟಿಂಗ್ ಅಂತೂ ಅದ್ರ ಬಗ್ಗೆ ಮಾತಾಡೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಅವರಿಗೆ ಡಾಕ್ಟರೇಟ್ ಅಂತ ಕೊಟ್ಟಿರೋದು ಪ್ರಶಸ್ತಿನ. ಇನ್ನು ಇವ್ರ ಫಿಲಮ್ಸ್ಗಳಿಗೆ ಯಾವ್ಯಾವ ಅವಾರ್ಡ್ ಬಂದೈತೆ ಅಂತ ಹೇಳೋದಾದರೆ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಸೊ ಇವ್ರು ರಾಜ್ಯೋತ್ಸವ ಅವಾರ್ಡ್ ಅಂತ ಬಂದಿರುತ್ತೆ, ಕನ್ನಡ ರತ್ನ ಅವಾರ್ಡ್ ಅಂತ ಬಂದಿರುತ್ತೆ, ಮತ್ತು ರಾಜ್ಕುಮಾರ್ ಲೈಫ್ ಟೈಮ್ ಅವಾರ್ಡ್ ಅಂತ ಬಂದಿರುತ್ತೆ, ಮತ್ತು ಬ್ಯಾಂಗ್ಳೂರು ಯೂನಿವರ್ಸಿಟಿ ಇದಕ್ಕೆ ಇವ್ರಿಗೆ ಡಾಕ್ಟರೇಟ್ ಪದವಿನ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವರಿಗೆ ಡಾಕ್ಟರ್ Vishnuvardhan ಸರ್ ಅಂತ ನೇಮ್ ಬಂದಿರೋದು. So Kannada state film industry award ಬಂದೈತೆ, ಆಮೇಲೆ ಫಿಲ್ಮ್ ಫೇರ್ ಅವಾರ್ಡ್ ಬಂದಿದೆ, ಮತ್ತು South Film Fare special award ಅಂತ ಅವ್ರಿಗೆ ಸ್ಪೆಷಲ್ ಅವಾರ್ಡ್ ಕೊಟ್ಟಿದ್ದಾರೆ, ಮತ್ತು South Film Fare life time award ಅಂತ ಮತ್ತೆ ಕೊಟ್ಟಿದ್ದಾರೆ. ಸೊ ನನಗೆ ಅಲ್ಪ ಸ್ವಲ್ಪ ಗೊತ್ತು, ಇನ್ನೂ ನನ್ಗೆ ಗೊತ್ತಿಲ್ಲದೆ ಇರೋ ಅವಾರ್ಡ್ಸ್ ಯಾವ್ದಾದ್ರು ನಿಮಗೆ ಗೊತ್ತಿದ್ದರೆ ಅದನ್ನು ನೀವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಗೈಸ್. ವಿಷ್ಣು ಸರ್ ಭಾರತಿ ಮೇಡಮ್ ಜೊತೆ ಮಾಡಿರೋಂಥ ಮೂವಿಗಳಾಗಿರ್ಬೋದು, ಮತ್ತು ಆರತಿ ಮೇಡಮ್ ಜೊತೆ ಮಾಡಿರೋವಂಥ ಮೂವಿಗಳಾಗಿರ್ಬೋದು, ಅಂಬರೀಷ್ ಸರ್ ಜೊತೆ ತೆಗ್ಸಿರೋ ಫೋಟೋಸ್ಗಳಾಗಿರ್ಬೋದು, ಲಕ್ಷ್ಮೀ ಮೇಡಮ್ ಜೊತೆ ಮಾಡಿರೋ ಅಂಥ ಮೂವಿಗಳಾಗಿರ್ಬೋದು, ಸೌಂದರ್ಯ ಮೇಡಮ್ಮು ಮತ್ತು ಅವ್ರ ಫ್ರೆಂಡ್ಸ್ಗಳ ಜೊತೆ ತೆಗ್ಸಿರೋ ಫೋಟೋಸ್ಗಳಾಗಿರ್ಬೋದು, ಟೈಗರ್ ಪ್ರಭಾಕರ್ ಸರ್ ಜೊತೆ ತೆಗ್ಸಿರೋ ಫೋಟೋಗಳು, ಎಲ್ಲ ಫೋಟೋಗಳು ಒಂದೇ ಫ್ರೇಮಲ್ಲಿ ಸಿಗುತ್ತೆ. ಈಗ ನಮ್ಮ ಮನೇಲಿ ನಾವು ಯಾವ್ಯಾವ ಥರ ಫೋಟೋಸ್ ಫ್ರೇಮ್ಗಳು ಹಾಕ್ತೀವಿ ಅದೇ ಥರ ಫೋಟೋ ಫ್ರೇಮ್ಗಳನ್ನ ಡಿಸೈನಾಗಿ ಹಾಕಿದ್ದಾರೆ. ಬಟ್ ಇವ್ರದ್ದು ತುಂಬ ಚೆನ್ನಾಗಿ ಅಲ್ಲಿ ಹಾಕಿದ್ದಾರೆ. ನೆಕ್ಸ್ಟ್ ಫೋಟೋ ಗ್ಯಾಲರಿಗೆ ಬಂದರೆ ನಾಗರಾವು ಮೂವಿಲಿ ರಾಮಾಚಾರಿಯಾಗಿ ನಿಂತಿರೋ ಅಂಥ ಫೋಟೋನಲ್ಲಿ ಹಾಕಿದ್ದಾರೆ. ಅದು ನನ್ನ ಮೂವಿ ತುಂಬಾ ಇಷ್ಟ ನೋಡೋದಕ್ಕೆ. ಅಲ್ಲಿ ಕೂಗ್ತಿ ರಾಮಾಚಾರಿ ರಾಮಾಚಾರಿ ನಿಂತ್ಕೋ ಅಂತ ಕೂಗ್ತಿರ್ತಾರಲ್ಲ ಅದು. ಮತ್ತು ನೋಡಿ ಅಲ್ಲಿ ನೆಕ್ಸ್ಟ್ ಬಂದರೆ ಅಲ್ಲಿ ಅವ್ರ ಕೈ ಖಡ್ಗದ ಶೇಪಲ್ಲಿ ಅದ್ರ ಬಳೆನ ಹಾಕಿದ್ದಾರೆ ಸುತ್ತ, ಅದು ಚೆನ್ನಾಗಿರುತ್ತೆ ಆ ಶೇಪ್. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರಲ್ಲ ಅದೇ ಶೇಪಲ್ಲಿ ಅದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ.
ತಿಳ್ಕೊಳ್ಳಿ, ಸೊ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಇಷ್ಟಪಡ್ತೀನಿ. ಮತ್ತು ಅವ್ರ ಮೂವಿ ಡೈಲಾಗ್ಸ್, ಕೆಲವೊಂದು ಮೂವಿಲಿ ಚೆನ್ನಾಗಿರೋ ಡೈಲಾಗ್ಸ್ ಯಾವುದು ಹಿಟ್ಟಾಗಿರುತ್ತೆ ಆ ಡೈಲಾಗ್ನೆಲ್ಲ ಹಾಕಿದ್ದಾರೆ ಅಲ್ಲಿ. ವರ್ಡ್ಸ್ಗಳಲ್ಲಿ ಬರೆದು ಬರೆದು ಹಾಕ್ಸಿದ್ದಾರೆ. ಕೋಟಿಗೊಬ್ಬದಲ್ಲಿ ಹೇಳಿರೋಂಥ ಲೈನ್ಗಳಾಗಿರ್ಬೋದು, ಕದಂಬದಲ್ಲಿ, ಹಲೋ ಡ್ಯಾಡಿ ಮೂವಿಲಿ ಹೇಳಿರೋಂಥ ಡೈಲಾಗ್ಗಳು ತುಂಬ ಹಿಟ್ಟಾಗಿತ್ತಲ್ಲ, ಅದನ್ನೆಲ್ಲ ವರ್ಡ್ಸಲ್ಲಿ ಬರೆದು ಗೋಡೆ ಏನಿದೆ ಕನ್ಸ್ಟ್ರಕ್ಟ್ ಮಾಡಿರೋ ಗೋಡೆ ಅದ್ರ ಸುತ್ತ ಹಾಕಿದ್ದಾರೆ ವರ್ಡ್ಸ್ಗಳಲ್ಲಿ. ಓದ್ಬೋದು, ಚೆನ್ನಾಗಿದೆ ನೋಡೋದಕ್ಕೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇರೋದು, ಪ್ರತಿಯೊಬ್ಬರು ಬಂದು ನೋಡಿ. ಮತ್ತು ನೋಡಿ ಅವರ ಸ್ಟ್ಯಾಚುನ ನೋಡ್ಬೋದು, ಎಷ್ಟು ರಿಯಲಿಸ್ಟಿಕ್ಕಾಗಿ ಕಾಣಿಸ್ತೈತೆ ಅಂತ ಅಂದರೆ ಸರ್ರೇ ಬಂದು ನಿಂತಿರೋ ಥರ ಶಿಲೆಯನ್ನು ಮಾಡಿದ್ದಾರೆ ಅಲ್ಲಿ. ಒಂದು ಸುಮಾರು 7 ಅಡಿ ಅಷ್ಟಿರ್ಬೋದು ಅಂತ ನಾನು ಅನ್ಕೋತೀನಿ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನೋಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತೆ ಅಲ್ಲಿ ಶಿಲೆ. ಮತ್ತು ಸುತ್ತ ನೋಡಿ ಆ ಬಳೆ ಏನಿದೆ ಆ ಥರನೇ ಕಟ್ಸಿದ್ದಾರೆ. ಮತ್ತು ಹೊರಗಡೆ ಬಂದರೆ ನೆಕ್ಸ್ಟು ಫುಲ್ಲು ಸುತ್ತ ಅದ್ರ ಸುತ್ತ ಗ್ರೀನರಿಯಿಂದ ಹಾಕಿದ್ದಾರೆ. ಮತ್ತು ಮೇಲೆ ಕೂಲಾಗಿರಲಿ ಅಂತ ಗಿಡಗಳೆಲ್ಲ ಬೆಳೆಸಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರೋದು ವಿಷ್ಣು ಸರ್ ಹೆಸರಲ್ಲಿರೋ ಆಡಿಟೋರಿಯಮ್ಮು. ಅದನ್ನು ಯಾರು ಬೇಕಾದರೂ ರೆಂಟಿಗೆ ಯೂಸ್ ಮಾಡ್ಬೋದು ನಾವು. ಮತ್ತು ನೆಕ್ಸ್ಟು ನಾವು ಹೋಯ್ತಿರೋದು ಅವ್ರ ಕಾರನ್ನು ನೋಡೋದಕ್ಕೆ. ಅವ್ರು ಯೂಸ್ ಮಾಡ್ತಿರೋಂಥ ಕಾರ್ನ ಅಲ್ಲಿ ನಾವು ನೋಡ್ಬೋದು. ಸೂಪರ್ ಕಾರ್ ಅಂತ ಹೇಳ್ಬೋದು, ಅಂದಿನ ಸೂಪರ್ ಕಾರ್ ಅಂತ. ಇನ್ನೂ ಅದು ಅಷ್ಟೇ ಚೆನ್ನಾಗಿದೆ, ಬಟ್ ಯಾರೂ ಯೂಸ್ ಮಾಡಲ್ಲ, ನೋಡೋದಕ್ಕೆ ಅಂತಲೇ ಇಟ್ಟಿದ್ದಾರೆ ಅಲ್ಲಿ. ಅವ್ರ ಗಾಡಿ ನಂಬರ್ ನೋಡಿ ಏನು ಫ್ಯಾನ್ಸಿಯಾಗಿ ಇಟ್ಟಿದ್ದಾರೆ, 1 2 3 ಅಂತ ಇಟ್ಕೊಂಡಿದ್ದಾರೆ. ಎಷ್ಟು ಶೈನಿಂಗ್ ಆಗಿದೆ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ ಅಲ್ಲೇ. ಸೊ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಎಲ್ಲರೂ. Vishnuvardhan ಸರ್ ಯಾರ್ಯಾರು ಅವ್ರ ಅಭಿಮಾನಿಗಳಿದ್ದೀರಾ ಅವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಈಗಿನ ಜನ್ರೇಷನಿಂದ ನಮ್ಮ ಅಜ್ಜಿ ಜನ್ರೇಷನ್ವರೆಗೂ ತುಂಬಾ ಇಷ್ಟ ಆಗಿರೋವಂಥವ್ರು ಅವರು ಸರು. ಸೊ ಪ್ರತಿಯೊಬ್ಬರು ಬನ್ನಿ ನೋಡಿ. ಆ್ಯಂಡ್ ಅವ್ರು ಇಲ್ಲಿ ಎಷ್ಟು ಫ್ರೇಮ್ಗಳಿದೆ ಅಂತ ನೀವೇ ನೋಡಿದ್ರಲ್ಲ, ನೂರಾರು ಸಿನಿಮಾಗಳು ಮಾಡಿದ್ದಾರೆ, ನೂರಾರು ಫ್ರೇಮ್ಗಳನ್ನ ಹಾಕಿದ್ದಾರೆ. ಪ್ರತಿಯೊಂದು ಸಿನಿಮಾದು ಪ್ರತಿಯೊಂದು ಫ್ರೇಮ್ಗಳಿದೆ. ಮತ್ತು ಅದು ಶೂಟಿಂಗ್ ಟೈಮ್ನಲ್ಲಿ ತೆಗ್ದಿರೋ ಅಂಥ ಫೋಟೋಸ್ಗಳನ್ನ ಹಾಕಿದ್ದಾರೆ, ಹಾಸ್ಯ ಫೋಟೋಸ್ಗಳನ್ನ ಹಾಕಿದ್ದಾರೆ. ಸೊ ಅವರ ಅಭಿಮಾನಿಗಳ ಜೊತೆ ತೆಗೆಸ್ಕೊಂಡಿರುವಂಥ ಫೋಟೋಸ್ನ ಹಾಕಿದ್ದಾರೆ. ಸೊ ಬನ್ನಿ ಎಲ್ಲರೂ, ಇನ್ನೂ ಯಾರು ನೋಡಿಲ್ಲ ನಮ್ಮ ವ್ಯೂವರ್ಸು ಅವ್ರು ಬನ್ನಿ ನೋಡಿ, ತುಂಬ ಚೆನ್ನಾಗಿದೆ ಅಂತ ಇದ್ದೀನಿ. ಸೊ ಯಾವುದೇ ಕಾಸ್ಟ್ ಇರಲ್ಲ, ಫ್ರೀ ಇರುತ್ತೆ, ಬಂದು ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ. ಎಲ್ಲನೂ ಕರ್ಕೊಂಬಂದು ನೋಡಿ. ಮತ್ತು ಅವ್ರ ಕಾರ್ ಇದೆ, ಅವ್ರ ಕಾರ್ನೂ ನೋಡ್ಬೋದು, ಆಡಿಟೋರಿಯಮ್ ಇದೆ, ಆಡಿಟೋರಿಯಮ್ನ ನೋಡ್ಬೋದು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆ್ಯಂಡ್ Bhoomika Mahadev vlog subscribe ಮಾಡಿ guys. Thank you so much.